ಒಂದಾನೊಂದು ಕಾಲದಲ್ಲಿ ಬಸವನಹಳ್ಳಿ ಎಂಬ ಊರು ಇತ್ತು. ಅಲ್ಲಿ ರಾಜು ಮತ್ತು ಶಾಂತಿ ಎಂಬ ದಂಪತಿ ವಾಸವಾಗಿದ್ದರು. ಅವನು ತುಂಬ ಬಡವನಾಗಿದ್ದ. ಅವನು ಹಸು ಮತ್ತು ಕೋಳಿಗಳನ್ನು ಸಾಕಿದ್ದನು. ಅವನು ಹಸುವಿನ ಹಾಲು ಮತ್ತು ಕೋಳಿಯ ಮೊಟ್ಟೆಗಳನ್ನು ಮಾರಿ ಜೀವನ ಸಾಗಿಸುತ್ತಿದ್ದ. ಒಂದು ದಿನ ಅವನ ಹತ್ತಿರ ಇದ್ದ ಕೋಳಿ ಚಿನ್ನದ ಮೊಟ್ಟೆಯನ್ನು ಇಟ್ಟಿರುತ್ತದೆ. ಆಗ ರೈತ ತನ್ನ ಹೆಂಡತಿಗೆ ಅದನ್ನು ತೋರಿಸುತ್ತಾನೆ. ಆಗ ಅವಳು ತುಂಬ ಸಂತೋಷಪಟ್ಟಳು. ಹೀಗೆ ಆ ಕೋಳಿ ಪ್ರತಿದಿನ ಒಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಿತ್ತು. ಈಗ ರೈತನ ಸಂಪತ್ತು ಸ್ವಲ್ಪ ಸ್ವಲ್ಪವಾಗಿ ಹೆಚ್ಚಾಗತೊಡಗಿತು. ಆದರೆ ರೈತನ ಹೆಂಡತಿಗೆ ಇದು ಸಾಕಾಗಲಿಲ್ಲ. ಅವಳಿಗೆ ಸ್ವಲ್ಪ ದಿನಗಳಲ್ಲಿ ಹೆಚ್ಚಿನ ಹಣದ ಆಸೆಯಾಯಿತು. ಆಗ ಅವಳು ತನ್ನ ಗಂಡನಿಗೆ,
ನಮ್ಮ ಕೋಳಿ ದಿನ ಒಂದು ಮೊಟ್ಟೆಯನ್ನು ಕೊಡುತ್ತದೆ. ಆದರೆ ಅದರ ಹೊಟ್ಟೆಯಲ್ಲಿ ಇನ್ನೆಷ್ಟು ಚಿನ್ನದ ಮೊಟ್ಟೆಗಳಿರಬಹುದು? ನಾವು ಅದನ್ನು ಕೊಂದು ಆ ಮೊಟ್ಟೆಗಳನ್ನೆಲ್ಲ ಮಾರಿ ಇನ್ನಷ್ಟು ಶ್ರೀಮಂತರಾಗಬಹುದು.
ಎಂದು ಹೇಳಿದಳು. ಆಗ ರೈತನು,
ಹೌದು, ಇದು ಒಳ್ಳೆ ಉಪಾಯ.
ಎಂದು ಅಂದುಕೊಂಡ. ಮಾರನೆಯ ದಿನ ಕೋಳಿಯ ಹತ್ತಿರ ಹೋದ. ಕೋಳಿ ಚೆನ್ನಾಗಿ ನಿದ್ದೆ ಮಾಡುತ್ತಿತ್ತು. ಅವನು ಆ ಕೋಳಿಯನ್ನು ಹಿಡಿದು ಚಾಕುವಿನಿಂದ ಅದರ ಹೊಟ್ಟೆಯನ್ನು ಹರಿದಾಗ ಅದರಲ್ಲಿ ಏನೂ ಇರಲಿಲ್ಲ. ಒಂದು ಚಿನ್ನದ ಮೊಟ್ಟೆಯೂ ಇರಲಿಲ್ಲ. ರಾಜುವಿಗೆ ತನ್ನ ತಪ್ಪಿನ ಅರಿವಾಯಿತು. ರಾಜು,
ಹೆಂಡತಿಯ ಮಾತು ಕೇಳಿ ತಪ್ಪು ಮಾಡಿದೆ. ನಾನು ಎಷ್ಟು ದಡ್ಡ! ಹೆಂಡತಿಯ ಮಾತು ಕೇಳಿ ದುರಾಸೆ ಬಂತು. ನಾನು ಬರೀ ಕೋಳಿ ಮಾತ್ರ ಕಳೆದುಕೊಳ್ಳಲಿಲ್ಲ, ದಿನವೂ ಸಿಗುತ್ತಿದ್ದ ಚಿನ್ನದ ಮೊಟ್ಟೆಯನ್ನೂ ಕಳೆದುಕೊಂಡೆ. ತಪ್ಪು ಮಾಡಿದೆ.
ಎಂದು ಅಂದುಕೊಂಡ. ಬೇರೆಯವರ ಮಾತು ಕೇಳಿ ದುರಾಸೆ ಪಡಬಾರದು. ದುರಾಸೆ ನಮ್ಮನ್ನು ನಾಶ ಮಾಡುತ್ತದೆ.